ಮೈಸೂರಿನ ಆ ದಸರಾ ಸಮಾರಂಭದ ನಾಲ್ಕನೆಯ ದಿನ ಎಲ್ಲ ಮೈಸೂರಿನ ತಾಯಂದಿರು ಇವತ್ತು ಮೈಸೂರಿನ ಸೀರೆಯನ್ನ ಉಟ್ಕೊಂಡು, ಮಲ್ಲಿಗೆಯ ಹೂವನ್ನ ಮುಟ್ಕೊಂಡು ಈ ನಾಡಿನ ಸಂಸ್ಕೃತಿಯನ್ನ ಸಾರಿ ಹೇಳ್ತಾ ಇರುವಂತ ಒಂದು ಕಾರ್ಯಕ್ರಮ, ಒಂದು ನಡೆಗೆ ನನ್ನಿಂದ ಒಂದು ಉದ್ಘಾಟನೆ ಮಾಡಿಸಿರೋದು ನನ್ನ ಅದೃಷ್ಟ ಅಂತ ನಾನು ಅನ್ಕೊಳ್ತೇನೆ. ಮತ್ತೆ ಇದ್ರ ಸಂದೇಶ ಏನಂದ್ರೆ, ಸೀರೆ ಉಟ್ಕೊಂಡು ಇರೋ ತಾಯಂದಿರು ಮನೆಗೆ ಮಾತ್ರ ಸೀಮಿತ ಅಲ್ಲ, ಅಡಿಗೆ ಮನೆಗೆ ಸೀಮಿತ ಅಲ್ಲ, ತನ್ನ ಬದುಕನ್ನ ತನ್ನ ಗುರಿಯನ್ನ ಮುಟ್ಟೋದಕ್ಕೆ ಅವಳಿಂದನೂ ಸಹ ಆಗತ್ತೆ. ನೀವು ಬಂದು ಹೊರಗಡೆ ಸಾಮಾಜಿಕ ಜಗತ್ತಲ್ಲಿ ನಿಮ್ದು ಒಂದು ದಾಪುಗಾಲನ್ನ ಇಡಬೇಕು ಅನ್ನೋದು ಈ ಒಂದು ನಡಿಗೆಯ ಸಂದೇಶ.
ಮೇಡಮ್, ಈ ತರ ವರ್ಷಕ್ಕೊಂದ್ಸರಿನಾರು ಮಾಡ್ತಾ ಆದ್ರೆ ಈಗ ಇತ್ತೀಚಿನ ಫ್ಯಾಷನ್ ಯುಗ ಸ್ಟಾರ್ಟ್ ಆಗಿದೆ, ಇದಕ್ಕೇನ್ ಹೇಳಕ್ ಬಯಸ್ತೀರಿ?
ಫ್ಯಾಷನ್ ಅಲ್ಲಿ ಸ್ಯಾರಿನೇ ಟಾಪ್ ಮೋಸ್ಟ್. ಮಕ್ಕಳು ಯಾವ ಬಟ್ಟೆನಾದ್ರೂ ಹಾಕೊಳ್ಳಿ, ನಂತರ ಅವ್ರು ಇಷ್ಟ ಪಡೋದೇ ಸೀರೆ, ಅದು ಮೈಸೂರ್ ಸೀರೆ.
ದಸರಾದಲ್ಲಿ ದಸರಾದಲ್ಲಿ ಈ ಬಾರಿ ಬಹಳ ವಿಶೇಷ.
ಸಾಕಪ್ಪ ಸಾಕು.
ಒಂಬತ್ತು ದಿನ ಮಹಿಳೆಯರ ಹಬ್ಬ. ನಾಡ ದೇವತೆ ಚಾಮುಂಡೇಶ್ವರಿ ಮೈಸೂರು ದಸರಾದ ಉತ್ಸವ ಮೂರ್ತಿಯಾಗಿದ್ದಾರೆ. ಎಲ್ಲರಿಗೂ ಒಂದು ಹೆಣ್ಣು ಅಂದರೆ ಮಾ ಶಕ್ತಿ, ಚಾಮುಂಡೇಶ್ವರಿ ಶಕ್ತಿ ಇದೆ. ಇವತ್ತಿನ ದಿನ ಏನಂತಂದರೆ ನಮ್ಮದು ಮೈಸೂರು ಸಿಲ್ಕ್ ಸೀರೆ ಉಟ್ಟು, ಮೈಸೂರು ಮಲ್ಲಿಗೆ ಉಟ್ಟು ಹೆಣ್ಮಕ್ಳು ಕಾಲ್ನಡಿಗೆಯಲ್ಲಿ ತೋರುವಂಥದ್ದು, ರಾಜ್ಯ ಬೀದಿಗಳಲ್ಲಿ ನಾವು ನಡ್ಕೊಂಡು ಹೋಗುವಂಥದ್ದು ಇವತ್ತಿನ ದಿನ ಸ್ಪೆಷಲ್ ಆಗಿದೆ. ದಸರಾ ಅಂದರೆ ಮೈ ಹೆಣ್ಮಕ್ಳಿಗೂ ಸಣ್ಣ ಮಕ್ಳಿಗೂ ವೃದ್ಧರಿಗೂ ತುಂಬ ಖುಷಿಯಾಗೋ ವಿಷಯ. ಮ ದಸರಾ ಅಂದರೆ ಅಂಬಾರಿ, ಅಂಬಾರಿ ಅಂದರೆ ಚಾಮುಂಡೇಶ್ವರಿ. ಮುಂಚೆ ಮಹಾರಾಜರು ಇರ್ತಿದ್ರು, ಈಗಿನ ದಿನಗಳಲ್ಲಿ ನಮ್ಮ ಮಹಾ ಚಾಮುಂಡೇಶ್ವರಿ ತಾಯಿ ಮಾತೆ ಇದ್ದಾಳೆ, ನಮ್ಮನ್ನೆಲ್ಲರನ್ನೂ ರಕ್ಷಿಸ್ತಾ ಇದ್ದಾಳೆ, ನಮ್ಮನ್ನ ಕಾಪಾಡ್ತಾ ಇರೋದು ಚಾಮುಂಡೇಶ್ವರಿನೇ. ಇವತ್ತಿನ ದಿನ ನಾಡ ಹಬ್ಬದಲ್ಲಿ ಇವತ್ತಿನ ದಿನ ನಾವೆಲ್ಲರೂ ಹೆಣ್ಮಕ್ಳು ಎಲ್ಲ ನಾರಿಗಳನ್ನು ತುಂಬ ಖುಷಿಯಲ್ಲಿದ್ದೀವಿ. ಎಂಜಾಯ್ಮೆಂಟ್ ಇದೆ ನಮಗೆ. ಮನೆಗಿಂತ ನಮಗೆ ಈ ಹೊರ್ಗಡೆ ಬಂದು ಎಂಜಾಯ್ಮೆಂಟ್ ಮಾಡೋದಕ್ಕೆ ತುಂಬ ಖುಷಿ, ಎಕ್ಸೈಟ್ ಆಗ್ತಿದೆ ನಮಗೆ.
ಸಾಂಪ್ರದಾಯವಾಗಿ ಒಂದು ಮೈಸೂರಿನ ಹಿರಿಮೆನ ಸಾರುವಂತ ಒಂದು ಕೆಲಸ ಆಗ್ತಾ ಇದೆ. ಈ ಮೂಲಕ ಮೈಸೂರು ಸಿಲ್ಕ್ ಆಗ್ಬೋದು, ಮಲ್ಲಿಗೆ ಹೂವು ಆಗ್ಬೋದು.
ಹೌದು ಸರ್, ಖಂಡಿತ. ಮೈಸೂರು ಸಿಲ್ಕು, ಮೈಸೂರು ಮಲ್ಲಿಗೆ, ಮೈಸೂರು ಪಾಕು ಇದೆಲ್ಲ ಸ್ಪೆಷಲ್. ಮೈಸೂರು ಶ್ರೀಗಂಧ, ಮೈಸೂರು ವೀಳ್ಯದೆಲೆ ಇದೆಲ್ಲ ಇದೆಲ್ಲ ನಮ್ಮದು ಮೈಸೂರಿಕ ಮೈಸೂರ್ದು ಸ್ಪೆಷಲ್ ಇದು.
ಇಲ್ಲ.
ಚಾಮುಂಡೇಶ್ವರಿ ನಮ್ಗೆ ಕೊಟ್ಟಿರೋಂಥ ವರ ಇದು. ನಮ್ಮ ಎಲ್ಲರಿಗೂ, ಮೈಸೂರು ಜಿಲ್ಲೆ ಎಲ್ಲರಿಗೂ ಮ ನಮ್ಮ ಚಾಮುಂಡೇಶ್ವರಿ ಮಾತೆ ನಮ್ಮನ್ನ ಕಾಪಾಡ್ತಾರೆ.
ಯಾವ ಸಮಿತಿ ವತಿಯಿಂದ ಇವತ್ತು ಇಲ್ಲಿ ಏನ್ ಕಾರ್ಯಕ್ರಮ?
ಮಹಿಳಾ ಮತ್ತು ಮಕ್ಕಳ ಸಮಿತಿಯಿಂದ ಇವತ್ತು ನಮಗೆ ಕಾಲ್ನಡಿಗೆಯಲ್ಲಿ ರಾಜ್ಯ ಬೀದಿಗಳಲ್ಲಿ ನಡ್ಕೊಂಡು ಹೋಗುವಂಥದ್ದು ನಮಗೆ ಇವತ್ತು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಹೋಗ್ತಾರೆ.
ಸಂಪ್ರದಾಯ ಉಡುಗೆ ತೊಟ್ಕೊಂಡು ನಿಮ್ಮ ಹೆಸರು ಮತ್ತೆ ಡೆಸಿಗ್ನೇಷನ್?
ನಾನು ಕುಮುದ ಅಂತೇಳಿ ಮಹಿಳಾ ಮತ್ತು ಮಕ್ಕಳಲ್ಲಿ ಉಪಾಧ್ಯಕ್ಷೆ ಆಗಿದ್ದೀವಿ. Thank you.
ನಮ್ಮ ಮೈಸೂರು ನಾಡ ಹಬ್ಬ ಅಂದರೆ ತುಂಬ ಖುಷಿ. ಮಹಿಳೆಯರೆಲ್ಲ ಸೇರಿದ್ದೀವಿ, ತುಂಬ ಖುಷಿ ಆಗುತ್ತೆ. ನಾವು ಕೆ ನಗರ ತಾಲೂಕಿಂದ ಬಂದಿದ್ದೀವಿ, ಸರಸ್ವತಿ ಅಂತ. ತುಂಬ ಖುಷಿ ಆಗುತ್ತೆ ಸರ್.
ಈ ತರ ಮೈಸೂರು ಸಿಲ್ಕ್, ಮೈಸೂರು
ಮೈಸೂರು ಸಿಲ್ಕೆ, ಮೈಸೂರು ಪಾಕು ಇದು ಮಾಡಿದ್ದಾರೆ, ಮೈಸೂರು ವೀಳ್ಯದೆಲೆ, ಎಲ್ಲ ಮಲ್ಲಿಗೆ ಹೂವು ಎಲ್ಲ ಮೈಸೂರು ಸಿಲ್ಕೆ ಹಾಕ್ಕೊಂಡು ಮಿಂಚ್ತಾ ಇದ್ದೀವಿ ಸರ್. ಮಹಿಳೆಯರೆಲ್ಲ ಚೆನ್ನಾಗಿದೆ, ಖುಷಿ ಆಗುತ್ತೆ. ನಾವು ಒಂದೇ ಕಡೆ ಇರ್ತಿದ್ದೋ, ಈಗ ಎಲ್ಲರನ್ನೂ ನೋಡಿ ನಮಗೂ ಖುಷಿ ಆಗ್ತಾ ಇದೆ ಸರ್.
ನಿಮ್ಮ ಹೆಸರು?
ಸರಸ್ವತಿ.